असतो मां सद्गमय, तमसो मां ज्योतिर्गमय, मृत्योर्माम् अमृतं गमय। ಓಂ ಶಾಂತಿ
Arjun Agencies, dealers for I O C, H P C, M A K, Castrol, etcetera, lubricants, automotive ಮತ್ತು ಇಂಡಸ್ಟ್ರಿಯಲ್ ಗ್ರೇಡ್ಗಳು, ಟ್ರಾನ್ಸ್ಫಾರ್ಮರ್ ತೈಲಗಳು ಸೇರಿದಂತೆ distributors for Bharat hubs, B S ಹ್ಯಾಂಗರ್ಗಳು, ಜಾಕಲ್ಸ್, ಝೆಡ್ಎಕ್ಸ್ಎಲ್ ಬೇರಿಂಗ್ಗಳು, ಓಮ್ಸಿನ್ಸ್ ಹೈಡ್ರಾಲಿಕ್ ಜಾಕ್ಗಳು ಇತ್ಯಾದಿ ಮತ್ತು ಎಲ್ಲಾ ಟ್ರ್ಯಾಕ್ಟರ್ ಟ್ರಾಲಿ ಬಿಡಿಭಾಗಗಳು, ಭಾರಿ ಮತ್ತು ಹಗುರವಾದ ವಾಣಿಜ್ಯ ವಾಹನಗಳು, ರೋಟವೇಟರ್ ಬಿಡಿಭಾಗಗಳು, ಟಾಟಾ ಏಸ್ ನಿರ್ಮಾಣ ಸಲಕರಣೆಗಳ ಬಿಡಿಭಾಗಗಳು, ಇಂಜಿನ್ ಭಾಗಗಳು ಮತ್ತು ಇವರು specialist in Bharat Benz, A M W, Eicher, Mahindra ಮತ್ತು ಮ್ಯಾನ್ ಸ್ಪೇರ್ಸ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಎರಡು ಐದು ಎರಡು ನಾಲ್ಕು ಐದು ಆರು, ಒಂಬತ್ತು ಎಂಟು ನಾಲ್ಕು ಐದು ಐದು ಎರಡು ನಾಲ್ಕು ಎಂಟು ಒಂದು ಒಂದು.
ಶಾಂತಿ ಶಾಂತಿ. Let us lead from untruth to truth, darkness to light, and enrich and enlighten each and every heart with a smiling face. Will and power, energy, energy.